ಇದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹಾ,
ಗುಚ್ಚ ಗುಚ್ಚಾಗಿ ಬಂದಿದೆ.
ಗುಚ್ಚ ಗುಚ್ಚಾಗಿ ಬಂದಿದೆ.
Super sir.
ಇದು ಬರೀ ನೀರಿನಲ್ಲೇ ಹಾಕಿರುವಂತ ವೆರೈಟಿ ಇದು.
ಹ್ಮ್ ಹ್ಮ್.
ಹಾ,
ಒಂಥರ ನೀಲಿ ಕಲರ್ ಅಲ್ಲಿ ಇದೆ ಸರ್.
ಹೌದು, ನೀಲಿ ಸ್ವಲ್ಪ ಕಪ್ಪು ಆ ತರ ಕಲರ್ ಇದ್ದಂಗೆ ಇದೆ ಸರ್.
ಕಪ್ಪು, ಕೃಷ್ಣ ಕಲರ್.
ಇದೊಂದು ದಾಸವಾಳದಲ್ಲಿ ಸ್ವಲ್ಪ ವೆರಿಗೇಟ್ ಬಂದಂಗೆ ಬರುತ್ತೆ ನಿಮ್ಗೆ.
ಹ್ಮ್.
ಹೂ ಬರ್ದೇ.
ಇದೆಷ್ಟು ವಿಚಿತ್ರ ಅಲ್ಲ ಸರ್.
ಹೌದು ಸರ್, ಇದು ನಿಮ್ಗೆ ಇದು ನೋಡಿ ಹೂ, ಇದು ಹೂ ಇಲ್ದೇ ಇದ್ರು ಇದು ಗಿಡನೇ ಯಾವುದೇ ಗುಲಾಬಿಗಳಾದ್ರೆ 1ರಿಂದ 2 ದಿನಕ್ಕೆ ಕುಸುಮ ಉದುರಿ ಹೋಗುತ್ತೆ.
ಆ ಹೂವಿನಗಿಂತಲೂ ಎಲೆಗಳೇ ಚೆನ್ನಾಗಿ ಕಾಣ್ತವೆ. ಹಾ, ಬೇರೆ ಹೌದು ಹೌದು.
ಇದು ಒಂಥರ ಪ್ಲಾಸ್ಟಿಕ್ ಹೂ ಇದ್ದಂಗೆ. ಇದು ಕುಸುಮ ಉದುರು ಬಹಳ ನಿಧಾನ, ಒಂದು 10-12 ದಿನ ಇದ್ರ ಹೂ ಇದೇ ತರ ಇರುತ್ತೆ.
ಓಹೋ ಹೋ. ಬಟನ್ ಬಟನ್ ಗುಲಾಬಿ.
ಗುಲಾಬಿ ಅಂತಾರೆ ಸರ್ ಅದಕ್ಕೆ, ಬಟನ್ ಗುಲಾಬಿ ಅಂತಾರೆ.
ಓಹೋ ಹೋ ಹೋ ಹೋ.
ಹಾ, ತುಂಬಾ ಆ ತರ ಹೂ ಬರುತ್ತೆ.
ಓಹೋ ಹೋ ಹೋ.
ಗಂಧದ ಕಲರ್ ಇದೆ.
ವಾವ್, ಎಷ್ಟು ನೈಸ್ ಇದೆ ಸರ್.
ಹಾ, ಗಂಧ ಇದ್ದಂಗಿದೆ ಅದು.
ಹ್ಮ್ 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 ಹ್ಮ್. Super sir, super.
ನಮಸ್ಕಾರ. ಮತ್ತೆ ಹಾಗೆ ನೋಡಿ, ನಾನು ರವೀಂದ್ರ ಬೇರ್ಕುಡಿಗೆ, ಅಸ್ಗೋಡ್ ಗ್ರಾಮ, ಕೊಪ್ಪ ತಾಲೂಕು.
ಹಾಂ, ತಮ್ಮ ಪರಿಚಯ ಹೇಳಿ ಸರ್. ಹ್ಮ್ ಹ್ಮ್ ಹ್ಮ್. ಸರ್, ಮನೆ ಹತ್ರ ತುಂಬಾ ಹೂವಿನ ಗಿಡಗಳು ಕಾಣ್ತಾ ಇದ್ದಾವೆ.
ಹಾ,
ಯಾವ್ಯಾವ ವೆರೈಟಿ ಇದಾವೆ, ಎಷ್ಟು ಹೂವಿನ ಗಿಡಗಳು ಇರ್ಬೋದು ಸರ್ ಅಂದಾಜು?
ಹೂವಿನ ಗಿಡದ ವೆರೈಟಿ ತುಂಬಾ ಇದೆ.
ಹ್ಮ್ ಹ್ಮ್.
ಏನಂತಂದ್ರೆ ಹೋಗೋದು, ನರ್ಸರಿಗೆ ಹೋಗೋದು, ತರೋದು, ನೆಡೋದು.
ಹ್ಮ್ ಹ್ಮ್ ಹ್ಮ್.
ಅದು ವೆರೈಟಿ ನಾನು ಲೆಕ್ಕ ಇಟ್ಟಿಲ್ಲ.
ಹಾ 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 ಹಾ.
ಅಂತೂ ತುಂಬಾ ನಾನು ಸುಮಾರು ವರ್ಷದಿಂದ ಕಲೆಕ್ಷನ್ ಮಾಡ್ತಿದ್ದೀನಿ.
ಓ ಹೋ ಹೋ.
ಹಾ, ಕೆಲವೆಲ್ಲ ಯಾವ್ದು ಹೆಸರು ಅಂತಾನೆ ಗೊತ್ತಿಲ್ಲ, ಆ ತರ ಆಗಿದೆ.
ಹ್ಮ್ ಹ್ಮ್. ಒಳ್ಳೊಳ್ಳೆ ಡಿಸೈನ್ ಇದಾವೆ ಸರ್.
ಹಾ, ನೋಡ್ಬೋದು ನೀವು ಈಗ ಹೂವಾಗಿರುವಂತದ್ದೆಲ್ಲ ನೋಡ್ತಾ ಬರ್ಬೋದು.
ಹ್ಮ್ ಹ್ಮ್ ಹ್ಮ್. ಎಷ್ಟು ಚೆನ್ನಾಗಿದೆ ನೋಡಿ ಸರ್ ಇದು ಹೂವ, ತುಂಬಾ ಚೆನ್ನಾಗಿದೆ.
ಇದು ಸರ್ ನೋಡಿ, ಇದು ನಿಮ್ಗೆ ವರ್ಷದಲ್ಲಿ 365 ಆಗ್ತಾನೆ ಇರುತ್ತೆ.
ಹ್ಮ್.
ನೀವು ಈಗ ಎಷ್ಟು ನೋಡಿದ್ರು ಇಷ್ಟಂತೂ ಇದ್ದೇ ಇರುತ್ತೆ.
ಓಹೋ. ಹ್ಮ್, ಅಷ್ಟು ಮತ್ತೆ.
ಇದಕ್ಕಿಂತ ಜಾಸ್ತಿನೇ ಬಿಟ್ರೆ ಅದಕ್ಕಿಂತ ಕಡಿಮೆ ಏನಿಲ್ಲ.
ಹ್ಮ್ ಹ್ಮ್. ಓಹೋ.
ಹಾ, ಇಷ್ಟು ಆ ತರ ಆಗ್ತಾನೆ ಇರುತ್ತೆ. ಆಮೇಲೆ ಇದು ಕಟ್ಟಿಂಗ್ ಹಾಕಿದ್ರೆ ಚೆನ್ನಾಗ್ ಬರುತ್ತೆ.
ಕಟಿಂಗ್ಗೆ ಹಾಕ್ಬೋದಾ?
ಹೌದು, ಇದು ನೋಡಿ, ಇದನ್ನ ನೀವು ಪಾಟಲ್ಲಿ 4 ವರ್ಷ ಆಯ್ತು ನಾನು ಈ ಪಾಟಿಗೆ ಹಾಕಿ.
ಹ್ಮ್. ಓಹೋ ಹೋ ಹೋ ಹೋ.
ಇದನ್ನ ಇನ್ನೂ ರೀಪಾಟ್ ಮಾಡಿಲ್ಲ ನಾನು.
ಹೋ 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 ಹೋ.
ಹಾ, ಯಾಕೆ ಅಂತಂದ್ರೆ ಇಷ್ಟು ದೊಡ್ಡ ಗಿಡಕ್ಕೆ ನೀವು ಪ್ರತಿ ವರ್ಷ ರೀಪಾಟ್ ಮಾಡ್ಬೇಕಾಗತ್ತೆ.
ಕಂಟಿನ್ಯೂ ಇದೆ. ಹೌದು.
ಇದು ಇನ್ನೂ ರೀಪಾಟ್ ಆಗಿಲ್ಲ. ಇದು ಯಾವ ಗಿಡನೂ 4 ವರ್ಷದಿಂದ ರೀಪಾಟ್ ಆಗಿಲ್ಲ ಇವೆಲ್ಲ.
ರಿಪೋರ್ಟ್ ಆಗಿಲ್ಲ.
ಹಾ
ಹಾಂ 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 ಹಾಂ. ಒಂದೇ ಜಾತಿ ಟೈಪ್ ಕಾಣ್ತಾವ ಸರ್. ಉಳ್ದ ಹೂವಿಂದು ಶೇಪ್ ನೋಡಿದ್ರೆ ಸೈಜ್ ಕಡಿಮೆ.
ಹಾ, ಶೇಪ್ ನೋಡಿದ್ರೆ ನೋಡಿ ಅದು ಸೈಡ್ ಕಡಿಮೆ ನೋಡಿದ್ರೆ ಅದೇ ಇರ್ತದೆ.
ಹ್ಮ್. ಈ ಸ್ವಲ್ಪ ದೊಡ್ಡ ಸೈಜ್.
ಅದಕ್ಕಿಂತ ನೋಡಿ ಸರ್, ಇದು ಇದಕ್ಕೂ ಇದಕ್ಕೂ ಒಂದೇ ತರ ಅನ್ಸುತ್ತೆ.
ಹೌದು ಸರ್. ಆದ್ರೆ ಗಿಡ ಮಾತ್ರ ಎಲೆ ಎಲ್ಲ ಚೇಂಜ್.
ಬಟ್ ನೋಡಿ ಗಿಡ ಮಾತ್ರ ಎಲೆ ಎಲ್ಲ ಚೇಂಜ್ ಅದು.
ಹ್ಮ್ ಹ್ಮ್ ಹ್ಮ್. ತುಂಬಾ ಚೆನ್ನಾಗಿದೆ ಸರ್. ಒಂಥರ ಚಿತ್ರ ಬಿಡಿಸಿ ಹಚ್ಚಿದಂಗೆ ಕಾಣ್ತಾವ ಪೇಪರ್ಗಳನ್ನ.
ಇದು ನೋಡಿ ಅದೇ ತರ ಹಚ್ಚಿದಂಗೆ ಅನ್ಸುತ್ತೆ.
ಇದೊಂಥರ ಡಿಫ್ರೆಂಟ್ ಇದೆ ಅಲ್ಲ ಸರ್?
ಇದು ಮೆಲಸ್ಟೋಮಾ ಅಂತೇಳಿ.
ಮೆಲಸ್ಟ್ರೋಮಾ.
ನಿಮ್ಗೆ ಇನ್ನೊಂದು ಆ ಕಡೆಗೆ ದೊಡ್ಡ ಗಿಡ ಇದೆ, ಪಾರ್ಟಿ ಹಾಕಿರುವಂತದ್ದು ನೋಡಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ತುಂಬಾ ವರ್ಷ ಇಡೀ ಹೂವಾಗುತ್ತೆ. ತುಂಬಾ ನೀರ್ ಬೇಕು ಮಾತ್ರ. ಇದು ನೀರಿಲ್ಲ ಅಂದ್ರೆ ಅದು ಹೂ ಬಾಡು ಹೋಗ್ಬಿಡುತ್ತೆ.
ನೀರ್ ಜಾಸ್ತಿ ಬೇಕು. ಓ ಹೋ ಹೋ ಹೋ.
ಇದು ನೋಡಿ ಅಜೇಲಿಯಾ ಅಂತಾರೆ ಇದನ್ನ.
ಹ್ಮ್ ಹ್ಮ್ ಹ್ಮ್.
ಅಜೇಲಿಯಾದಲ್ಲಿ ಒಂದಷ್ಟು ವೆರೈಟಿಗಳಿವೆಲ್ಲ.
ಹ್ಮ್ ಹ್ಮ್ ಹ್ಮ್. ಇದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹಾ,
ಗುಚ್ಚ ಗುಚ್ಚಾಗಿ ಬಂದಿದೆ.
ಗುಚ್ಚ ಗುಚ್ಚಾಗಿ ಬಂದಿದೆ.
Super sir.
ಇದ್ಯಾವ್ದು ಸರ್?
ಸರ್, ಇದು ಮೆಲಸ್ಟೋಮಾ ಅಂತ ಹೇಳಿ.
ಮೆಲಸ್ಟ್ರೋಮಾ.
ಹಾ, ಮೆಲಸ್ಟೋಮಾ ಅಂತ.
ಹ್ಮ್ ಹ್ಮ್ ಹ್ಮ್.
ಇದು ತುಂಬಾ ಹೂ ಬರುತ್ತೆ ಇದು.
ಓಹೋ ಹೋ.
ಇದು ನೋಡಿ, ಆವಾಗ ಪಾಟಲ್ಲಿ ನಿಮಗೆ ತೋರಿಸ್ದೆ, ಅದು ಪಾಟಲ್ಲಿ ಹಾಕಿರುವಂತದ್ದು.
ಹೌದು ಸರ್.
ಪಾಟಲ್ಲಿ ಹಾಕಿದ್ರೆ ಕಡಿಮೆ ಬರುತ್ತೆ. ಇದು ಮಾತ್ರ ತುಂಬಾ ನೀರ್ ಬೇಕಾಗುತ್ತೆ ಇದು.
ನೀರ್ ಜಾಸ್ತಿ ಬೇಕು.
ನೀರ್ ಜಾಸ್ತಿ ಬೇಕಾಗ ಆದ್ರೆ ಪ್ರತಿದಿನ ನೀರ್ ಬೇಕು. ಆದ್ರೆ ಅಷ್ಟೇ ಹೂ ಬಿಡುತ್ತೆ, ತುಂಬಾ ಹೂ ಬಿಡುತ್ತೆ.
ಹ್ಮ್ ಹ್ಮ್. ಓಹೋ ಹೋ.
ನೋಡ್ಬೋದು ನೀವು. ಈಗೇನಾಗಿದೆ, ಈಗ ಸ್ವಲ್ಪ ಸಾಯಂಕಾಲ ಆದ್ರಿಂದ ಸ್ವಲ್ಪ ಬಾಡ್ತಾ ಬಂದಿದೆ.
ಬಾಡ್ದಂಗೆ ಆಗಿದೆ.
ಕೆಲವು ಇದೆಲ್ಲ ದಳ ಎಲ್ಲ ಉದುರು ಬಿಟ್ಟಿದೆ.
ಹೌದು ಸರ್.
ಇಲ್ಲ ಅಂತಂದ್ರೆ ಬೆಳಗ್ಗೆ ನೋಡಿದ್ರೆ ತುಂಬಾ ಹೂ ಇರುತ್ತೆ, ಲುಕ್ ಇರುತ್ತದೆ.
ಲುಕ್ ಇರ್ತದೆ. ಹ್ಮ್ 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 ಹ್ಮ್.
ಇದು ನೋಡಿ, ಇವೆಲ್ಲ ಚಿಕ್ಕ ಚಿಕ್ಕಾಗಿ ಇರುವಂತದ್ದು ಮಲ್ಲಿಗೆ ತರ ಬರುತ್ತೆ, ಆ ತರದ್ದು.
ಮಲ್ಲಿಗೆ ತರಾನೇ ಬರುತ್ತೆ.
ಹೌದು ಹೌದು, ಚಕ್ರ ತರಕ್ ಮಲ್ಲಿಗೆ ಬರುತ್ತೆ, ಆ ತರದ್ದೆಲ್ಲ ಗಿಡಗಳು.
ಹ್ಮ್ ಹ್ಮ್. ಚಕ್ರ ಮಲ್ಲಿಗೆ ಏನಂತಾರಲ್ಲ ಅದೇ ಟೈಪ್ ಐತೆ. ಹ್ಮ್ ಹ್ಮ್ ಹ್ಮ್. ಒಳ್ಳೆ ಕಲೆಕ್ಷನ್ ಮಾಡಿರಿ ಸರ್. ಇದ್ಯಾವ್ದೋ ದೊಡ್ಡ ಹೂ ಇದೆ.
ಇದೊಂದು ಇದು ಗಿಡ ಬರುತ್ತೆ ನೋಡಿ. ಇದು ಏನು ಹೆಸರು ಅಂತ ನನಗೇನು ಅಂತ ಗೊತ್ತಿಲ್ಲ.
ಇಟಾಯಿ ಹೂವು.
ಕೆಲವರು ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಸ್ವಲ್ಪ ಬೀಳ್ ಬಂದಂಗ್ ಬರುತ್ತೆ ಇದು.
ಓಹೋ. ತುಂಬಾ ಎಷ್ಟು ಲುಕ್ ಇದೆ ನೋಡಿ ಸರ್ ಹೂವ.
ನೋಡೋದಕ್ಕೆ ದಾಸವಾಳ ಕಂಡಂಗ್ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್.
ದಾಸವಾಳ ಅಲ್ಲ ಮಾತ್ರ ಇದು.
ಹಾ ಹಾ ಹಾ. ತುಂಬಾ ಲುಕ್ ಇದೆ ಸರ್. ಇದೇನ್ ಸರ್ ಕಲರ್ ಈ ತರ ಇದೆಯಲ್ಲ?
ಇದು ಈ ತರ ನೀರಲ್ಲಿ ಹಾಕುವಂತದ್ದು ಕೆಸು. ನಮ್ಮ ಸ್ನೇಹಿತರೊಬ್ರು ಭರತ್ರಾಜ್ ಅಂತೇಳಿ ಅವ್ರು ಕೊಟ್ಟಿರೋದು, ನೀರಿಗೆ ಹಾಕಿಡುವಂತದ್ದು.
ಕೆಸು. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಬರೀ ನೀರಲ್ಲೇ ಇದೆ ಇದು.
ಒಂಥರ ಕಲರ್ ಡಿಫ್ರೆಂಟ್ ಆಗಿದೆ ಸರ್.
ಹೌದು, ನಿಮ್ಗೆ ಕೆಸು ಅಂತ ಇರ್ತಾರಲ್ಲ, ಆ ತರ ಎಲೆ ಅನ್ಸುತ್ತೆ ಇದು.
ಹೌದೌದು.
ಇದು ಬರೀ ನೀರಿನಲ್ಲೇ ಹಾಕಿಡುವಂತ ವೆರೈಟಿ ಇದು.
ಹ್ಮ್ ಹ್ಮ್. ಒಂಥರ ನೀಲಿ ಕಲರ್ ಅಲ್ಲಿ ಇದೆ ಸರ್.
ಹೌದು, ನೀಲಿ ಸ್ವಲ್ಪ ಕಪ್ಪು ಆ ತರ ಕಲರ್ ಇದ್ದಂಗೆ ಇದೆ ಇದು.
ಕಪ್ಪು. ಕೃಷ್ಣ ಕಲರ್.
ಹೌದು ಹೌದು ಸರ್, ಇದೊಂದು ದಾಸವಾಳದಲ್ಲಿ ಸ್ವಲ್ಪ ವೆರಿಗೇಟ್ ಬಂದಂಗ್ ಬರುತ್ತೆ ನಿಮ್ಗೆ.
ಇಲ್ಲ. ಹ್ಮ್.
ಹೂ ಬರ್ದೇ.
ಇದೆಷ್ಟು ವಿಚಿತ್ರ ಅಲ್ಲ ಸರ್.
ಹೌದು ಸರ್, ಇದು ನಿಮ್ಗೆ ಇದು ನೋಡಿ, ಹೂ ಇದು ಹೂ ಇಲ್ದೇ ಇದ್ರು ಇದು ಗಿಡನೇ ಚೆನ್ನಾಗಿರುತ್ತೆ.
ಆ ಹೂವಿನಗಿಂತಲೂ ಎಲೆಗಳೇ ಚೆನ್ನಾಗಿ ಕಾಣ್ತವೆ. ಹಾ.
ಇದೇನು ಹೂ ಬರ್ಬೇಕು ಅಂತೇನಿಲ್ಲ.
ಹೌದೌದೌದು. ಹೂ ಈ ಗಿಡದಲ್ಲಿ ಹೂವು ಕಾಣೋದೇ ಇಲ್ಲ.
ಹೌದು,
ಫಸ್ಟ್ ಅಟ್ರಾಕ್ಟ್ ಆಗೋದು ಈ ಎಲೆನೆ.
ಎಲೆಗಳು.
ಒಳ್ಳೆ ವೆರಿಗೇಟೆಡ್ ಎಲೆಗಳು ಸರ್.
ಹೌದು ಸರ್, ಅದ್ರಲ್ಲೂ ನೀವೇನಾದ್ರೂ ಇದನ್ನ ಪ್ರೂನಿಂಗ್ ಮಾಡಿ ಸ್ವಲ್ಪ ರೌಂಡ್ ಮಾಡಿಟ್ರೆ ಇನ್ನೂ ನೋಡೋಕ್ ಚೆನ್ನಾಗಿರುತ್ತೆ.
ಶೇಪ್ ಆಗಿದೆ.
ಈಗ ನಾವು ಮಾಡಿಲ್ಲ ಬಿಟ್ರೆ ಇನ್ನು ಚೆನ್ನಾಗಾಗುತ್ತೆ
ಹ್ಮ್ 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 ಹ್ಮ್. ಓಕೆ ಸರ್, ತುಂಬಾ ಸೂಪರ್ ಆಗಿದೆ ಸರ್. ಇದು ಸಸಿಗಳೆಲ್ಲ ಸಿಗ್ಬೋದೇನು ಸರ್?
ಸರ್. ಇದು ಕಟಿಂಗ್ ಅಲ್ಲಿ ಬರುವಂತದ್ದು.
ಹ್ಮ್ ಹ್ಮ್ ಹ್ಮ್.
ಇದು ಕಟಿಂಗ್ ಮಾಡಿ ನೆಟ್ರೆ ಬರುತ್ತೆ.
ಓಕೆ.
ಎಲ್ಲ ದಾಸವಾಳನೂ ಬರಲ್ಲ, ಬಟ್ ಇವೆಲ್ಲ ಕಟಿಂಗ್ ನಲ್ಲಿ ಬರುವಂತದ್ದು.
ಹ್ಮ್. ಬರೋಂತ
ಸರ್, ನನ್ ಗುಲಾಬಿ ನನ್ನ ಹತ್ರ ಒಂದು 32 ವೆರೈಟಿ ಇದೆ. ಗುಲಾಬಿ 32 ವೆರೈಟಿ ಇದೆ.
32 ವೆರೈಟಿ. ಓಹೋ ಹೋ.
ದಾಸವಾಳ 72 ವೆರೈಟಿ ಇದೆ ನೋಡಿ, 72 ವೆರೈಟಿ ಇದೆ.
ದಾಸವಾಳ 72.
ಇದೆಲ್ಲ ನೋಡಿ ನನ್ನ ಬೇರೆ ಬೇರೆ ಕಲೆಕ್ಷನ್ ಇರುವಂತ ಗುಲಾಬಿಗಳು ನೀವು ನೋಡ್ಬೋದು.
ಹ್ಮ್ ಹ್ಮ್. ಓಹೋ ಹೋ ಹೋ.
ಕೆಲವೆಲ್ಲ ಅಲ್ಲಿ ಮಧ್ಯ ಮಧ್ಯೆ ಹೋಗೋದಕ್ಕಾಗಲ್ಲ, ಮುಳ್ಳು ಆ ತರ ಇದೆ.
ಹ್ಮ್.
ಇದು ನೋಡಿ, ಇದೆಲ್ಲ ನೋಡ್ಬೋದು. ಇದು ನಿಮ್ಗೆ ಬೇರೆ ಯಾವುದೇ ಗುಲಾಬಿಗಳಾದ್ರೆ 1ರಿಂದ 2 ದಿನಕ್ಕೆ ಕುಸುಮ ಉದುರಿ ಹೋಗುತ್ತೆ.
ಹೌದು.
ಇದು ಒಂಥರ ಪ್ಲಾಸ್ಟಿಕ್ ಹೂ ಇದ್ದಂಗೆ. ಇದು ಕುಸುಮ ಉದುರು ಬಹಳ ನಿಧಾನ, ಒಂದು 10-12 ದಿನ ಇದ್ರ ಹೂ ಇದೇ ತರ ಇರುತ್ತೆ.
ಓಹೋ ಹೋ.
ನೀವು ನೋಡ್ಬೋದು, ಸ್ವಲ್ಪ ಇದು ಹಳೆ ಆಗಿದೆ. ಇದು ನೋಡಿ, ನಿಮ್ಗೆ ಇದು ಫ್ರೆಶ್.
ಹ್ಮ್ ಹ್ಮ್ ಹ್ಮ್.
ಇದು ನಿಮ್ಗೆ 10 ದಿನ ಇದೇ ತರ ಇರುತ್ತೆ.
ಫ್ರೆಶ್. ಓಹೋ ಹೋ.
ನೋಡಿದ್ರೆ ಪ್ಲಾಸ್ಟಿಕ್ ಹೂ ತರ ಅನ್ಸುತ್ತೆ ಇದು.
ವಾವ್. ಹ್ಮ್ ಹ್ಮ್. ಸೂಪರ್ ಸರ್, ಸೂಪರ್ ಆಗಿದೆ ಸರ್.
ಹಾಗೆ ನೋಡಿ, ಇದೆಲ್ಲ ಬೇರೆ ಬೇರೆ ನನ್ನ ಗುಲಾಬಿನಲ್ಲಿ ಬೇರೆ ಬೇರೆ ವೆರೈಟಿಗಳು, ಬೇರೆ ವೆರೈಟಿಗಳು.
ವೆರೈಟಿಗಳು. ಹ್ಮ್ ಹ್ಮ್ ಹ್ಮ್.
ನಿಮ್ಗೆಲ್ಲ ನೋಡ್ಬೋದು ಈ ತರ ಹೀಗೆ ಕಲರ್ಗಳನ್ನೆಲ್ಲ ನೋಡ್ಬೋದು.
ಓಹೋ ಹೋ, ಡಿಫ್ರೆಂಟ್ ಮಿಕ್ಸ್ ಕಲರ್ ಇದಾವೆ ಸರ್.
ಡಿಫ್ರೆಂಟ್ ಮಿಕ್ಸ್ ಕಲರ್.
ಓಹೋ.
ಸ್ವಲ್ಪ ನನಗೆ ಬೇರೆ ಕೆಲಸ ಇರೋದ್ರಿಂದ ಅಷ್ಟು ಮೇಂಟೈನ್ ಮಾಡೋಕ್ ಆಗ್ತಾ ಇಲ್ಲ.
ಹಾಂ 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 ಹಾಂ.
ಮೇಂಟೈನ್ ಮಾಡಿದ್ರೆ ಇನ್ನೂ ಚೆನ್ನಾಗಾಗತ್ತೆ.
ಹೌದು ಸರ್.
ಹಿಂದಿನ ವರ್ಷ ತುಂಬಾ ಹೂ ಬಂದಿತ್ತು. ಈ ಸಲ ಸ್ವಲ್ಪ ಅದು ಮೇಂಟೆನೆನ್ಸ್ ಕಡಿಮೆ ಆಗಿ ಅದು ಸ್ವಲ್ಪ ಹೂಗಳ ಸಂಖ್ಯೆ ಕಡಿಮೆ ಆಗಿದೆ.
ಯೆಲ್ಲೋ ಕಲರ್ ಇದೆ.
ಇದು ಯೆಲ್ಲೋ ಕಲರ್ ಇದೆ ನೋಡಿ ಸರ್ ಇದು.
ವಾವ್, Super sir.
ಹಾ ನೋಡಿ. Maintain ಇಲ್ಲ, ನಾವು ಏನು ಇದಕ್ಕೆ ಹಾಕೇ ಇಲ್ಲ. ಈ ವರ್ಷ ಮಳೆ ಹಿಡಿದು ನಾವು ಸಾಮಾನ್ಯ ಒಂದು 2 ತಿಂಗಳಿಗೆ ಇದಕ್ಕೆಲ್ಲ ಸ್ವಲ್ಪ ಮೆನ್ಯೂರು ಇದಕ್ಕೆಲ್ಲ ಬೇವಿನ ಹಿಂಡಿ ಎಲ್ಲ ಕೊಡೋದು, ಯಾವುದನ್ನು ಈ ವರ್ಷ ಮಾಡಿಲ್ಲ.
ಹಾಂ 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 ಹಾಂ. ತುಂಬಾ ಚೆನ್ನಾಗಿದೆ ಸರ್ ಕಲರ್, ತುಂಬಾ ಅಟ್ರಾಕ್ಟಿವ್ ಆಗಿದೆ. ಹ್ಮ್ ಹ್ಮ್ ಹ್ಮ್.
ನೋಡಿ ಸರ್, ಇದೆಲ್ಲ ನೋಡಿ ನಿಮ್ಗೆ ಈ ತರ ಕಾಣಿಸುತ್ತೆ ನೋಡಿ, ಡಾರ್ಕ್ ಯೆಲ್ಲೋ ಅದೊಂದು ವೆರೈಟಿ.
ಓಹೋ, ಡಾರ್ಕ್ ಯೆಲ್ಲೋ.
ನಿಮ್ಗೆ ಇದೊಂದು ವೆರೈಟಿ ನೋಡ್ಬೋದು.
ಹಾಂ. ಓಹೋ ಹೋ.
ಹಾ, ಇದು ನೋಡಿ ಸರ್, ಇದು ತುಂಬಾ ದೊಡ್ಡದಾಗಿ ಅನ್ಸುತ್ತೆ.
ವಾವ್,
ಇದು ನೋಡಿ.
ಮಸ್ತ್ ಇದೆ ಸರ್ ಇದು.
ಹಾ, ಇದು ಅದಕ್ಕಿಂತ ನೋಡಿ ಇದು ಸಿಕ್ಕಾಪಟ್ಟೆ ತುಂಬಾ ದೊಡ್ಡದಾಗಿ ಬರುತ್ತೆ ಇದು.
ಹಾಂ ಹಾಂ ಹಾಂ.
ತಾವರೆ ಗುಲಾಬಿ ಅಂತ
ತಾವರೆ ಗುಲಾಬಿ.
ತರ ಅಲ್ಲ, ಆ ಟೈಪ್ ಅಷ್ಟೇ ಅದು.
ಅಲ್ಲ ಅಲ್ಲ, ತಾವರೆ ಅಲ್ಲ ಇದು,
ತಾವರೆ ಗುಲಾಬಿ ಅಲ್ಲ, ಆ ಟೈಪ್
ಹ್ಮ್ ಹ್ಮ್ ಹ್ಮ್.
ಇದು ಬೇರೆ.
ಅಷ್ಟೇ.
ಇದು ನೋಡಿ ಸರ್, ಇದೆಲ್ಲ ಬೇರೆ ಬೇರೆ ವೆರೈಟಿಗಳು. ಹಾ, ಇದು ನೋಡಿ.
ಓಹೋ ಹೋ ಹೋ. ತುಂಬಾ ಚೆನ್ನಾಗಿದೆ ಸರ್, ಒಂದಕ್ಕಿಂತಲೂ ಒಂದು ಅಟ್ರಾಕ್ಷನ್.
ಹಾ, ವೆರೈಟಿ ತುಂಬಾ ಇದೆ. ಇದು ನೋಡಿ, ಇಲ್ಲೆಲ್ಲ ಬಂಚ್ ಗುಲಾಬಿ ಆ ತರ ಬರುತ್ತೆ.
ಹಾಂ ಹಾಂ ಹಾಂ. ಓಹೋ, ಬಂಚ್ ಬಂಚಾಗಿ ಬರುತ್ತೆ.
ಇದು ಬಂಚ್ ಬಂಚಾಗಿ ಬರುತ್ತೆ. ನಿಮ್ಗೆ ಇಲ್ಲಿ ಬರೋದಕ್ಕಾಗತ್ತೆ ಇಲ್ಲ ಗೊತ್ತಿಲ್ಲ. ನೋಡಿ ಸರ್, ಇದು ಈ ತರ ಎಲ್ಲ ಸ್ವಲ್ಪ ಈಗ ಇದಾಗಿ ಹೋಗಿದೆ. ಈಗ ಸಾಯಂಕಾಲದಿಂದ ಇದಾಗಿ ಹೋಗಿದೆ.
ಓಹೋ ಹೋ. ಹಾಂ ಹಾಂ ಹಾಂ.
ಹಾ,
ತುಂಬಾ ಚೆನ್ನಾಗಿ ಬಂದಿದೆ ಸರ್, ಒಂದು ಮುದ್ದೆ ತರ ಬಂದಿದೆ.
ಮುದ್ದೆ ತರ ಬಂದಿದೆ. ಈಗ ಸ್ವಲ್ಪ ಅದು ಆಗಿ ಹೋಗಿದೆ ಇದು.
ಓಹೋ ಹೋ.
ಅದೇ ನೋಡಿ ಸರ್, ಇಲ್ಲೆಲ್ಲ ನಿಮ್ಗೆ ಕಾಣಿಸ್ಬೋದು ಇಲ್ಲಿ.
ತುಂಬಾ ಇದಾವೆ ಸರ್.
ಹಾ
<laughs> ಇದು ಗುಲಾಬಿನಾ ಸರ್?
ಹಾ, ಅದು ಗುಲಾಬಿ ಸರ್ ಅದು.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ ಸರ್.
ಹಾ ಹಾ, ಬಟನ್ ಗುಲಾಬಿ ಅಂತಾರೆ ಸರ್ ಅದಕ್ಕೆ.
ಬಟನ್ ಗುಲಾಬಿ.
ಬಟನ್ ಗುಲಾಬಿ ಅಂತಾರೆ.
ಓಹೋ ಹೋ ಹೋ ಹೋ.
ಹಾ, ತುಂಬಾ ಆ ಥರ ಹೂ ಬರುತ್ತೆ. ಹಾ
ಓಹೋ ಹೋ. ತುಂಬಾ ಚೆನ್ನಾಗಿದೆ.
ಹಾ,
ಬಟನ್ ರೋಸ್ ಅಂತ ಬರುತ್ತೆ ಗುಲಾಬಿಲಿ.
ಬಟನ್ ರೋಸ್ ಅಂತ ಬರುತ್ತಲ್ಲ, ಅದೇ ಅದೇ ಅದರಲ್ಲೇ ಆ ಥರ ಬಂದಿದೆ ಅದು.
ಹಾ. ಓಹೋ ಹೋ ಹೋ. ತುಂಬಾ ಚೆನ್ನಾಗಿ ಬಂದಿದೆ.
ಹಾ
Super sir, super.
Sir, ಇದೆಲ್ಲ ನೋಡಿ, ಇದು ಒಂದು ಬೇರೆ ವೆರೈಟಿಗಳು ಇವೆಲ್ಲ.
ಹ್ಮ್ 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 ಹ್ಮ್.
ಹಾ, ಇದೆಲ್ಲ ವೆರೈಟಿಗಳು ಬೇರೆ ಬೇರೆ.
ಒಟ್ಟು 35 ವೆರೈಟಿ ಇದಾವೆ ಸರ್ ನಿಮ್ಮ ಹತ್ರ.
32 ವೆರೈಟಿ ಇದೆ ಸರ್ ಅದು. ಹೌದು, 32 ವೆರೈಟಿ ಇತ್ತು.
32 ವೆರೈಟಿ. ಹ್ಮ್ ಹ್ಮ್.
ಯಾವುದೋ ಒಂದೇ ಎರಡು ವೆರೈಟಿ ಸತ್ತೋಯ್ತು, ಸ್ವಲ್ಪ ಮೇಂಟೆನೆನ್ಸು ಇಲ್ಲದೆ ಅದು ಆ ಥರ ಆಗಿದೆ.
ಓಹೋ. ಹಾಂ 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 ಹಾಂ.
ಹಾ,
ಹಾಂ ಹಾಂ ಹಾಂ.
ಸೇವಂತಿಗೆ ಗುಲಾಬಿ ತರ ಅಷ್ಟೇ.
ಓಹೋ ಹೋ.
ಹೆಸರು ಹೇಳಕ್ ಹೋಗ್ಬೇಡ.
ಇದೊಂಥರ ವೆರೈಟಿ ಇದೆ.
ಸೇವಂತಿಗೆ ಗುಲಾಬಿ ಟೈಪ್ ಅಷ್ಟೇ, ಅದಲ್ಲ.
Super sir. Different ಇದೆಯಲ್ಲ ಸರ್.
ಡಿಫ್ರೆನ್ಸ್ ನೀವು ಸ್ವಲ್ಪ ಗಂಧ ಇದ್ದಂಗಿದೆ, ಗಂಧದ ಕಲರ್ ಇದೆ.
ಓಹೋ ಹೋ. ವಾವ್, ಎಷ್ಟು ನೈಸ್ ಇದೆ ಸರ್.
ಹಾ, ಗಂಧ ಇದ್ದಂಗಿದೆ ಅದು.
ಹಾಂ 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 ಹಾಂ. Super sir, super.
ಮತ್ತೆ ಹಾಗೆ ನೋಡಿ ಸರ್, ಅಲ್ಲಿ ಮುಂದೋದಾಗು ಅಲ್ಲಿ ಒಂದಷ್ಟು ವೆರೈಟಿಗಳಿದೆ.
ಹ್ಮ್ ಹ್ಮ್ ಹ್ಮ್.
ಸರ್, ಎಷ್ಟು ಡಿಫ್ರೆಂಟ್ ವೆರೈಟೀಸ್ ಇದಾವಲ್ಲ ಸರ್.
ತುಂಬಾ ಇದೆ, ತುಂಬಾ ಹೂ ಬರುತ್ತೆ ಸರ್ ಇದು.
ಹ್ಮ್ ಹ್ಮ್.
ಇದು ಒಂದ್ಸಲ ಆಗಿ ಹೋಯ್ತಿದ್ದು.
ಇದೆಷ್ಟು ಚೆನ್ನಾಗಿದೆ ನೋಡಿ ಸರ್.
ಹೌದು, ಒಂದ್ಸಲ ಆಗಿ ಹೋಯ್ತಿದ್ದು, ಆಗಿ ಹೋಗಿ ಎಷ್ಟೇ ಬಂದಿದೆ ಈಗ.
ಹ್ಮ್ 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 ಹ್ಮ್.
ಇದೆಲ್ಲ ಎಲ್ಲ ಮುಗ್ದಿದೆ, ಅದೆಲ್ಲ ಕಟ್ ಮಾಡ್ಬೇಕಿತ್ತು, ಆಗಿಲ್ಲ ಈಗ.
ಓಹೋ, ಇದೆಲ್ಲ ಮುಗಿದಿದೆ ಅನ್ಸುತ್ತೆ. ಹ್ಮ್ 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 ಹ್ಮ್.
ಕಟ್ ಮಾಡಿದ್ರೆ ತಕ್ಷಣ ತಕ್ಷಣ ಬಂದ್ಬಿಡುತ್ತೆ ಹೂವು ತಕ್ಷಣ.
ಓಹೋ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ನೋಡ್ಬೋದು ಸರ್ ನಿಮ್ಮ ಹತ್ರ ಗುಲಾಬಿ.
ಹೌದು ಹೌದು. ಇದೆಲ್ಲ ನೋಡಿ ಸರ್, ಬಟನ್ ರೋಸ್ಗಳು, ಡಿಫ್ರೆಂಟ್ ಕಲರ್ಗಳು ಇವೆಲ್ಲ ಇಲ್ಲೆಲ್ಲ ಕಾಣಿಸುತ್ತೆ.
ಓಹೋ ಹೋ ಹೋ ಹೋ. ತುಂಬಾ ಚೆನ್ನಾಗಿದೆ ಸರ್.
ಹೆಚ್ಚಾಗಿ ಈಗ ಆಯ್ತು, ಒಂದ್ ಸೀಸನ್ ಮುಗಿತಾ ಬಂತು ಈಗ.
ಹ್ಮ್ ಹ್ಮ್ ಹ್ಮ್. ಇದು ಪೂರ್ತಿ ದೊಡ್ಡ ಸೈಜಲ್ಲಿ ಇದೆ ಸರ್.
ತುಂಬಾ ದೊಡ್ಡ ಸೈಜ್ ಸರ್ ಇದು.
ಹ್ಮ್ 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 ಹ್ಮ್.
ಇದು ನೋಡಿ ಎಷ್ಟು ದೊಡ್ಡದು ಅಂತೇಳಿ. ಅಂದ್ರೆ ಕೆಲವು ಸಲ ಏನಾಗುತ್ತೆ, ನಾವು ನಿಜವಾಗ್ಲೂ ನೋಡಿದ್ರೆ ತುಂಬಾ ದೊಡ್ಡದಿರುತ್ತೆ. ನೀವು ಯಾವಾಗ್ಲೂ ವಿಡಿಯೋದಲ್ಲಿ ನೋಡಿದಾಗ ಸ್ವಲ್ಪ ಅದು ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ಇದು ತುಂಬಾ ದೊಡ್ಡದಿದು.
ಹೌದು ಸರ್.
ನೀವು ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತಾ ಗೊತ್ತಿಲ್ಲ.
ಚೆಂಡು
ಹೌದು ಹೌದು, ತುಂಬಾ ದೊಡ್ಡದಾಗಿ ಬರುತ್ತೆ ಸರಿ ನೋಡಿ, ಇದೊಂದು ಬಟನ್ ರೋಸ್ ಇದು.
ಆಕಾರದಲ್ಲಿದೆ ಸರ್. ಸೂಪರ್ ಸೂಪರ್. ಓಹೋ ಹೋ ಹೋ ಹೋ. ವಾವ್, <laughs> ಎಷ್ಟು ಚೆನ್ನಾಗಿದೆ ಸರ್.
ಇದನ್ನು ಬಟನ್ ರೋಸ್ ಅಂತಾರೆ.
ಮೊಗ್ಗೆ ಮೊಗ್ಗೆ ಇದ್ದಾಗೆ ಚೆನ್ನಾಗಿದೆ ಅರ್ಲದಕ್ಕಿಂತ.
ಹೌದು ಹೌದು. ಈಗ ನೋಡಿ ಸರ್, ಮೊಗ್ಗೆಗಳು ಎಷ್ಟು ಬಂದಿದೆ ನೋಡ್ಬೋದು ನಿಮ್ಗೆ.
ಹೌದು ಹೌದು ಸರ್, ತುಂಬಾ ಬಂದಿದೆ. Super sir.
ಅದು ಎಲ್ಲ ವೆರೈಟಿ ಆಗಿಲ್ಲ ಈಗ, ಕೆಲವು ವೆರೈಟಿ ಆಗಿದೆ, ಕೆಲವು ವೆರೈಟಿ ಆಗಿಲ್ಲ. ಇದು ಒಂದು ನೋಡಿ, ಇದೊಂದು ವೆರೈಟಿ ಸರ್ ಇದು.
ಹ್ಮ್ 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 ಹ್ಮ್. ವಾವ್.
ಕೆಲವೆಲ್ಲ ಏನಾಗಿರುತ್ತೆ, ಅದಕ್ಕೆ ನಿನ್ನೆ ಇದಾಗಿ ಇವತ್ತು ದಳ ಉದುರಿಸುವಂತದ್ದು ಇದಾಗಿರುತ್ತೆ.
ಹೌದು ಹೌದು ಹೌದು.
ಹಾಗಾದ್ರಿಂದ ಇದು ನೋಡಿ ಸರ್, ಇದೊಂದು ವೆರೈಟಿ
ಹ್ಮ್, ತುಂಬಾ ಚೆನ್ನಾಗಿದೆ ಸರ್. ಒಟ್ನಲ್ಲಿ ಇವತ್ತು ಕಣ್ ತುಂಬ್ಕೊಂಡಿವಿ ಸರ್ ನಿಮ್ ಎಲ್ಲ ಗುಲಾಬಿ ವೆರೈಟಿಗಳನ್ನು ನೋಡಿ.
ನೋಡಿ ಸರ್, ಇದು ಒಂದು ವೆರೈಟಿ,
ಹ್ಮ್ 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 ಹ್ಮ್.
ಇದೊಂದು ವೆರೈಟಿ ನೋಡ್ಬೋದು ನೀವು.
ಓಹೋ ಹೋ ಹೋ.
ಹಾಗೆ ಸರ್, ಮತ್ತೆ ದಾಸವಾಳನು ನನ್ನ ಹತ್ರ ಒಂದು 72 ವೆರೈಟಿ ಇದೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಈಗ ದಾಸವಾಳ ಅಂತಂದ್ರೆ ಈ ಸೀಸನ್ ಅಲ್ಲ, ಈಗ ಒಂದ್ಸಲ ಎಲ್ಲ ಆ ಎಲೆ ಉದುರಿಸಿ ಈಗ ಚಿಗುರು ಬರ್ತಾ ಇದೆ, ಈಗ ಇನ್ನು ಬರುತ್ತೆ.
ಹೌದು. ಹ್ಮ್.
ಇದು ನೋಡಿ, ಇವೆಲ್ಲ ದಾಸವಾಳದ ವೆರೈಟಿಗಳು ಇವೆಲ್ಲ.
ಓಹೋ ಹೋ ಹೋ. ಈ ಸೀಸನ್ ಮುಗ್ದಿದೆ ಸರ್ ಈಗ.
ಸೀಸನ್ ಮುಗಿತಾ ಬಂತು, ಇನ್ನು ಆಗುತ್ತೆ.
ಹ್ಮ್ ಹ್ಮ್. ಅಲ್ಲೊಂದು ಅಲ್ಲೊಂದು ಹೂಗಳಿದಾವೆ ಸರ್.
ಇಲ್ಲೆಲ್ಲ ನೋಡಿ, ಇದು ನೋಡಿ ನೀವು ನೋಡ್ಬೋದು.
ವಾವ್. ಎಲ್ಲೋ.
ಎಲ್ಲೋದಲ್ಲೂ ತುಂಬಾ ವೆರೈಟಿ ಇದೆ ನನ್ನ ಹತ್ರ. ಅಂದ್ರೆ ಒಳಗಡೆ ಏನಾಗಿರುತ್ತೆ, ಒಂದು ಲೈನ್ ಶೇಡ್ ಬಂದಿರುತ್ತೆ, ರೆಡ್ ಇರುತ್ತೆ, ಒಂದು ಲೈನ್ ಬಂದಿರುತ್ತೆ, ಈ ತರ.
ಹ್ಮ್ ಹ್ಮ್ ಹ್ಮ್. ಶೇಡ್ ಬಂದಿರ್ತದೆ. ಹ್ಮ್ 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 ಹ್ಮ್.
ತುಂಬಾ ಇದು ನೋಡಿ, ತುಂಬಾ ಅಂದ್ರೆ ತುಂಬಾ, ಹೌದು ದೊಡ್ಡ ಇದೆ.
ಸೈಜು ದೊಡ್ಡ ಇದೆ. Super sir. ಅಲ್ಲೊಂದು ಅಲ್ಲೊಂದು ಉಳ್ಕೊಂಡಿದಾವೆ ಹೂಗಳು.
ಅಲ್ಲೊಂದು ಅಲ್ಲೊಂದು ಆಗ್ತಾ ಇದೆ ಅಷ್ಟೇ. ಇನ್ನು ಆಗುತ್ತೆ ಸರ್, ಇನ್ನೊಂದು 15 ದಿನದಲ್ಲಿ ಎಲ್ಲ ಸೀಸನ್ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಯಾಕೆಂದ್ರೆ ನೋಡಿ, ಹೆಚ್ಚಿಂದ ಇದೆಲ್ಲ ದಾಸವಾಳ ಸರ್, ಇದೆಲ್ಲ ಕೆಲವು ಹಣ್ಣಿನ ಗಿಡ ಇದೆ.
ಓಹೋ, ಇದೆಲ್ಲ ದಾಸವಾಳನೇ. ಹ್ಮ್ ಹ್ಮ್ ಹ್ಮ್. ರೆಡ್ ಒಂದಿದೆ ಸರ್ ಇಲ್ಲಿ.
ಇಲ್ಲೊಂದು ರೆಡ್ ಒಂದಿದೆ,
ಓಹೋ. ನಿಮ್ಮ ಹತ್ರ ಸೈಜ್ ದೊಡ್ಡ ಇದಾವೆ ಸರ್ ದಾಸವಾಳ.
ದೊಡ್ಡ ಇದೆ ಸರ್ ಇದು.
ಓಹೋ.
ತುಂಬಾ ಚೆನ್ನಾಗಿರುವಂತದ್ದು ವೆರೈಟಿಗೆ ಆಗಿ ಹೋಯ್ತು, ಈಗ ಸಾಮಾನ್ಯ ವೆರೈಟಿಗಳು ಮಾತ್ರ ಉಳಿದಿದೆ.
ಉಳಿದಿದ್ದಾವೆ.
ಹೌದು.
ಓಹೋ. ಈ ಕಡೆ ಎಲ್ಲ ಅದೇ ಗಿಡಗಳು ಸರ್.
ಇಲ್ಲೇ ನೋಡಿ ಸರ್, ಈಗ ಮೇಲೆ ಎಲ್ಲ ಇದೆಲ್ಲ ಅದೇ ವೆರೈಟಿಗಳು.
ಹ್ಮ್ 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 ಹ್ಮ್.
ಈಗ ನೀವು ನೋಡ್ಬೋದು, ಇದೊಂದು ವೆರೈಟಿ, ಇದೊಂದು ದಾಸವಾಳ ಸರ್ ಇದು.
ಇದು ದಾಸವಾಳನೇನಾ? ಓಹೋ!
ಇದೆಲ್ಲ ನೋಡಿ ಈಗ ಆಯ್ತು, ಮಲ್ಟಿ ಕಲರ್ ನಿನ್ನೆ ಆಗಿರುವಂತದ್ದು ಇದೆಲ್ಲ ಉದುರ್ತಾ ಇದೆ.
ಮಲ್ಟಿ ಕಲರ್ ಇದೆ. ವಾವ್! <laughs> ಓಹೋಹೋ! ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಇದಾವೇನು ಸರ್?
ಡಿಫ್ರೆಂಟ್ ಡಿಫ್ರೆಂಟ್ ತುಂಬಾ ಕಲರ್ ಇದೆ ಸರ್ ನನ್ನ ಹತ್ರ.
ಸರ್, ದಯವಿಟ್ಟು ಈ ದಾಸವಾಳ ಸೀಸನ್ ಇದ್ದಾಗ ಒಂದ್ ಸತಿ ಕರೀರಿ ಸರ್.
ಖಂಡಿತ ಖಂಡಿತ ಸರ್, ಕರೀತೀನಿ ನಾನು. ಮತ್ತೆ ಮಧ್ಯೆ ಇರ್ಬೋದು, ನೋಡ್ಬೋದು ನೀವು. ಇಲ್ಲೆಲ್ಲ ಒಂದೊಂದು ಒಂದೊಂದು ಎಲ್ಲ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಪ್ರೂನಿಂಗ್ ಮಾಡ್ಬೇಕು ಸರ್ ಇದು.
ಸುಮಾರು ಕಲೆಕ್ಷನ್ ಇದಾವಲ್ಲ ಸರ್ ದಾಸವಾಳದಲ್ಲಿ?
ಹೌದು ಸರ್, ಇನ್ನೆಲ್ಲ ಪ್ರೂನಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಕೆಲವು ಸಲ ಏನಾಗುತ್ತೆ, ಕೆಲಸಗಳು ಬಿಸಿನಲ್ಲಿ ಕೆಲವು ಕೆಲಸಗಳು ಮಾಡೋಕ್ಕಾಗಲ್ಲ ನಮ್ಗೀಗ.
ಆಗಲ್ಲ ಆಗಲ್ಲ.
ಬೇರೆ ಬೇರೆ ಕಾಳು ಮೆಣಸಿಂದು ಕೊಯ್ಲು, ಕಾಫಿ ಕೊಯ್ಲು ಎಲ್ಲ ಇರುವಾಗ ಮಾಡೋದಕ್ಕೆ ಆಗ್ತಾ ಇಲ್ಲ ಈಗ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಇನ್ನೆಲ್ಲ ಮಾಡಬೇಕು ಒಂದೊಂದಾಗಿ ಒಂದೊಂದಾಗಿ. ಇದೆಲ್ಲ ನಾರ್ಮಲ್ ವೆರೈಟಿ ಸರ್. ಈ ನಾರ್ಮಲ್ ವೆರೈಟಿ ಬಿಡ್ತಾ ಇದೆ, ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಓಹೋ! ಹ್ಮ್ ಹ್ಮ್.
ಬಟ್ ಈಗ ನಿಮ್ಗೆ ಯಾವುದು ಡಿಫ್ರೆಂಟು ಹೈಬ್ರಿಡ್ ಎಲ್ಲ ಇದೆಯಲ್ಲ, ಅದೆಲ್ಲ ಇನ್ನು ಬರ್ಬೇಕಿನ್ನು.
ಡಿಫ್ರೆಂಟ್ ವೆರೈಟಿ ಆಮೇಲೆ ಬರ್ತದೆ. ಹ್ಮ್ ಹ್ಮ್ ಹ್ಮ್. ಓಹೋ!
ಹಾಂ, ಮತ್ತೆ ನೋಡಿ ಸರ್, ಮತ್ತು ಆ ಮೇಲ್ಗಡೆ ಒಂದು ಲೈನ್ ಇದೆ, ಅದು ಎಲ್ಲ ಡಿಫ್ರೆನ್ಸ್ ವೆರೈಟಿಗಳು ಸರ್. ಇದೆಲ್ಲ ನೋಡಿ, ನಂದು ಹತ್ತತ್ರ ಒಂದು 100-120 ಗಿಡ ದಾಸವಾಳ ಇದೆ. ಬಟ್ ಈಗ flower ಬರುವಂತ ಸೀಸನ್ ಅಲ್ಲ ಈಗ.
ಓಹೋಹೋಹೋ!
ನೀವು ಅಲ್ಲೋರಿಗೆ ನೋಡ್ಬೋದು, ಅಲ್ಲಿ ಕೆಳಗೋರಿಗೂ ಇದೆ.
ಹೌದು ಹೌದು ಸರ್.
ಒಂದು 72 ವೆರೈಟಿ ಇದೆ.
ಹ್ಮ್, ಇಲ್ಲಿಂದ ಅಲ್ಲಿವರೆಗೆ ದಾಸವಾಳನೇ. ಇಲ್ಲಿಂದ ಅಲ್ಲಿವರೆಗೆ ದಾಸವಾಳನೇ.
ಹೌದು ಹೌದು, 72 ವೆರೈಟಿ ಇದೆ. ಒಂದು 100 ಕೆಲವೆಲ್ಲ ಒಂದು ಎರಡು ಒಂದು ಎರಡು ವೆರೈಟಿನಲ್ಲೇ ಡಿಫ್ರೆನ್ಸ್ ಇಲ್ಲೇ ಒಂದು ಅದೇ ಎರಡೆರಡು ಗಿಡ ಇದೆ ಒಂದೊಂದು ವೆರೈಟಿ ಇದು.
ಹ್ಮ್ ಹ್ಮ್ ಹ್ಮ್.
ಹಾಗೆ ಒಂದು 120 ಗಿಡ ಇರ್ಬೋದು.
ಓಹೋ! ಹ್ಮ್ ಹ್ಮ್ ಹ್ಮ್.
ಅಂತೂ 72 ವೆರೈಟಿ ಅಂತೂ ಇದೆ ನನ್ನ ದಾಸವಾಳ. ಹಾಂ,
ಓಹೋಹೋಹೋ! ಸರ್, ದಯವಿಟ್ಟು ಈ ಫುಲ್ ಫ್ಲವರಿಂಗ್ ಆದಾಗ ಒಂದ್ ಸತಿ ಕರೀರಿ ಸರ್.
ಖಂಡಿತ ಖಂಡಿತ ಸರ್, ಖಂಡಿತ.
ಭಾಳ ಜನಕ್ಕೆ ಅನುಕೂಲ ಆಗ್ತದೆ.
ಆಯ್ತು, ಖಂಡಿತ ಬರ್ಬೋದು ಸರ್, ನೀವು ಕರಿತೀನಿ ನಾನು.
Okay sir, okay sir.
ಹಾಂ.